ಪ್ರೀತಿಯ ಮಾತುಗಳು ಅಂತ ಹೇಳೋದು. ಆ ಪ್ರೀತಿಯ ಮಾತುಗಳು ಯಾಕೆ ಬೇಕಾಗಿದೆ? ಭಗವಂತ ಇಂಥ ಒಂದು ಅವಕಾಶ ಕೊಟ್ಟಿದ್ದಾನೆ ನನಗೆ, ನಾನು ಕೂತ್ಕೊಂಡಲ್ಲಿ ಎಲ್ಲರೂ ಬರ್ತಾರೆ. ಇವರನ್ನು ಎಷ್ಟು ನಾವು ಪ್ರೀತಿಯಿಂದ, ಎಷ್ಟು ಜವಾಬ್ದಾರಿಯಿಂದ, ಇವರಿಗೆ ಎಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಇವರಿಗೊಂದು ಸಹಕರಿಸಬೇಕಾಗ್ತದೆ ಎಂಬ ಸ್ಥಿತಿಯನ್ನು ಕಂಡುಕೊಳ್ಬೇಕು. ಆಗ ವೈದ್ಯ ವೃತ್ತಿ ಅಂದರೆ ಸಾಧಾರಣ ವೃತ್ತಿ ಅಲ್ಲ, ಅದು ದೇವರಿಗೆ ಹತ್ತಿರವಾದ ವೃತ್ತಿ. ಗೊತ್ತಾಗ್ತಿರೋದು ನಿಮಗೆ? ನಿನಗೆ ಹೇಳುದು ನಾನು MBBS ಕಲಿಯುವಾಗಲೇ ಹೇಳುದು, ಈ ರೀತಿ ಒಂದು ಜೀವನ ಮಾಡು, ಭಾಳ ಒಳ್ಳೆಯದಾಗ್ತದೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ ಮಕ್ಕಳಿಗೆ? ಅಷ್ಟೇ. ಇದನ್ನು ತಿಳಿಲಿಕ್ಕೆ ಇಲ್ಲಿ ಬರಬೇಕು ಹೊರತು ನಿಮ್ಮ ಕಷ್ಟ ಇಷ್ಟಗಳೆಲ್ಲ ಹೇಳಲಿಕ್ಕೆ ಇಲ್ಲಿಗೆಲ್ಲ ಬಂದರೆ ಆಗ ಹೋಗುವ ವಿಷಯ ಅಲ್ಲ. ನಿಮ್ಮ ಕಷ್ಟಗಳಿಗೆಲ್ಲ ತಲೆಯೇ ಕೊಡುವುದಿಲ್ಲ ಇಲ್ಲಿ. ಯಾಕೆಂದರೆ ಅದು ನೀವು ನೀವೇ ಮಾಡಿಕೊಂಡ ವಿಚಾರ, ನೀವು ನೀವು ಪಡೆದುಕೊಂಡು ಬಂದ ವಿಚಾರ, ನೀವೇ ಇಷ್ಟಪಟ್ಟು ತಗೊಂಡದ್ದು. ನಾವೆಂತ ಮಾಡೋದು? ನೀವೇ ಇಷ್ಟಪಟ್ಟು ತಗೊಳ್ಳೋದು ಅದೆಲ್ಲ. ಯಾವುದು ಈ ಕಷ್ಟಗಳನ್ನು, ದುಃಖವನ್ನೆಲ್ಲ ಭಗವಂತ ದುಃಖ ಕೊಡಲಿಲ್ಲ. ನಿಮ್ಮ ಬುದ್ಧಿಯನ್ನು ಸರಿಯಾಗಿ ಇಟ್ಟುಕೊಳ್ಳದೆ ಈ ಮನಸ್ಸಿನ ವೇಗದಲ್ಲಿ ಹೋಗಿ ದೊಡ್ಡ ಅನಾಹುತ ಆಗ್ತದೆ, ಅದು ಕಷ್ಟ ಅಂತ ಹೇಳುದು. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ನೀವು ಜನ್ಮಕ್ಕೆ ಬರುವಾಗಲೇ ಪಡೆದುಕೊಂಡು ಬಂದ ಹಾಗೆ ಅವನ ಜನ್ಮವೇ ಹೀಗೆ ಆಗಬೇಕು ಅಂತ ಇದು ಕಲಿಬೇಕು ಅಂತ ಇದೆ. ಇನ್ನ ಜನ್ಮದಲ್ಲಿ ಇದೆ ಅಂದರೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಬೇಕು, ಇಲ್ವಾ ಇಂಜಿನಿಯರಿಂಗ್ ಆಗಬೇಕು, ಇವತ್ತು ಬರಬೇಕು, ಇಷ್ಟೊತ್ತಿಗೆ ಬರಬೇಕು, ಅಪ್ಪನ ಜೊತೆ ಬರಬೇಕು. ಅದಕ್ಕೆ ಹೇಳಿದ್ದಾರೆ. ಏನು ಬಂದ್ರಪ್ಪ ಇಷ್ಟು ದೂರ? ಅಪ್ಪ ಹೇಳಿ ಬಂದ್ರ ಅಲ್ಲ, ನಿಮ್ಮ ಅಂತರಾತ್ಮದಲ್ಲಿ ಒಂದು ಏನೋ ಉದಯ ಆಗಿ ಬಂದ್ರ? ಯಾವ ರೀತಿಯಾಗಿ ಬಂದ್ರಿ, ಎಷ್ಟು ಗಂಟೆಗೆ ಬಂದ್ರಿ, ಎಷ್ಟೊತ್ತು ಕಾದ್ರಿ, ಇದೆಲ್ಲ ಯಾಕೆ ಬೇಕಾಗಿ? ಅಲ್ವಾ? ಯಾಕೆ ಬೇಕಾಗಿ ಹೇಳು ಮಗಳೇ, ಯಾಕೆ ಬೇಕಾಗಿ?
ತಿಳಿದುಕೊಳ್ಳೋದಕ್ಕೆ ಜ್ಞಾನ. ತಿಳಿದುಕೊಳ್ಳೋದಕ್ಕೆ.
ತಿಳಿದುಕೊಳ್ಳಿಕ್ಕಲ್ಲ, ತಾಳ್ಮೆಯನ್ನು ಕಲೀಲಿ. ತಾಳ್ಮೆ ಅಂದರೆ ಏನು ಅಂತ ಹೇಳಿ. ಭಗವಂತನ ಹತ್ರ ತಾಳ್ಮೆಯಿಂದ ಒಬ್ಬ ಕಾದು ಕೂತ್ಕೊಳ್ತಾನೆ ಅಂತ ಹೇಳಿದರೆ, ಆ ದೇವರ ಹತ್ರ ಒಬ್ಬ ತಾಳ್ಮೆಯಿಂದ ಕಾದು ಕೂತ್ಕೊಳ್ತಾನೆ ಅಂತ ಹೇಳಿದರೆ, ಮತ್ತೆ ಅಂತ ಹೇಳುದು ಗುರುಗಳ ಹತ್ರ, ಒಂದು ಹಿರಿಯರ ಹತ್ರ ತಾಳ್ಮೆಯಲ್ಲಿ ಕಾದು ಕೂತ್ಕೊಳ್ತಾನೆ ಅಂತ ಹೇಳಿದರೆ, ಅವನು ವೈದ್ಯರ ಹತ್ರ ಕಾದು ಕೂತ್ಕೊಳ್ಳುವ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಾ ಇದೆಯಾ? ವೈದ್ಯರ ಹತ್ರ ಹೋಗಿ ಕಾದು ಕೂತ್ಕೊಳ್ಳುವ ಅವಶ್ಯಕತೆ ಬರುವುದಿಲ್ಲ. ಭಗವಂತ ದೊಡ್ಡ ಪಾಠ ಮಾಡುವುದಿಲ್ಲ ಗೊತ್ತುಂಟ ಆರೋಗ್ಯದಲ್ಲಿ. ಅಲ್ಲಿ ಮಾತ್ರ ಭಯಂಕರ ಪಾಠ ಮಾಡಿಬಿಡ್ತಾನೆ. ಆ ಪಾಠವನ್ನು ನಾವು ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಕೊನೆಯ ಪನಿಷ್ಮೆಂಟ್ ಅಂತ.
ಅರ್ಥ ಆಗುದಿಲ್ಲ ಮನುಷ್ಯನಿಗೆ. ಅರ್ಥ ಆಗ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಜೀವನದ ಒಂದು ಸ್ಥಿತಿಯನ್ನು ದಾಟಬೇಕು. ಒಂದು ಮನುಷ್ಯ ಪರಿಪೂರ್ಣನಾಗಬೇಕು ಅಂತ ಆದರೆ, ಒಂದು ವಿಷಯವನ್ನು ತಿಳಿದುಕೊಳ್ಬೇಕು ಅಂತ ಆದರೆ, ಒಂದು ವಿಷಯದಲ್ಲಿ ಆಸಕ್ತಿ ಬರಬೇಕು ಅಂತ ಆದರೆ, ಈ ಜೀವನ ಅಂದರೆ ಏನು ಅಂತ ತಿಳಿದುಕೊಳ್ಬೇಕು ಅಂತ ಆದರೆ, ಈ ಪ್ರೀತಿ ಅಂದರೆ ಏನು ಅಂತ ತಿಳಿದುಕೊಳ್ಬೇಕು ಅಂತ ಆದರೆ, ಆ ಮನುಷ್ಯನಿಗೆ 45 ವರ್ಷ ಕಳಿಬೇಕು. ಹೆಣ್ಣಾದರೂ ಸರಿ, ಗಂಡಾದರೂ ಸರಿ, 45 ವರ್ಷ ಆದ ಮೇಲೆ ಒಂದು ಹಂತಕ್ಕೆ ಹೌದಲ್ವಾ, ಸರಿಯಲ್ವಾ ಅಂತೇಳಿ ವಿಚಾರ ಬರ್ತದೆ. ಮತ್ತೆ ಅದು ಮಾಡಲಿಕ್ಕೆ ಉತ್ಸಾಹ ಇರುತ್ತೆ, ಶಕ್ತಿ ಇರುತ್ತೆ. ಕೆಲವು ವಿಷಯದಲ್ಲೆಲ್ಲ ಸಿಕ್ಕಾಕೊಂಡಿರ್ತದೆ, ಸಂಸಾರ, ವ್ಯಾಪಾರ, ಹಾಗೆ ಹೀಗೆ ಅಂತ. 45 ವರ್ಷದ ಮೇಲೆ ಒಂದು ಮನುಷ್ಯ ಒಂದು ಸರಿಯಾದ ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿವರೆಗೆ ಸರಿಯಾದ ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದು ವಿಧಿ ನಿಯಮ, ಪ್ರಕೃತಿ, ಆ ಭಗವಂತನ ಇಚ್ಛೆ. 45 ವರ್ಷ ಆಗುವ ಅವರಿಗೊಂದೆಲ್ಲ ಅನುಭವ ಆಗಿರ್ತದೆ. ಫ್ಯಾಮಿಲಿ, ಗಂಡ, ಹೆಂಡತಿ, ಮಕ್ಕಳು ಹೇಗೆ, ಏನು, ಬಂಧು ಬಳಗ ಯಾರು, ಎಲ್ಲರೂ ಹೇಗೆ, ಯಾರು ನಮ್ಮವರು, ಎಲ್ಲ ವಿಚಾರಗಳ ಅನುಭವ ಆಗಿರ್ತದೆ. ಆಗಬೇಕು. ಇನ್ನು ಕೆಲವರಿಗೆ ಆಗುದಿಲ್ಲ, ಅದಕ್ಕೇನು ಮಾಡ್ಲಿಕ್ಕೆ ಆಗುದಿಲ್ಲ. ಅವರ ಬ್ರಹ್ಮ ಲಿಖಿತ ಆಗಿ ಉಂಟು, ಅವರು ಪಡೆದುಕೊಂಡ ಸ್ಥಿತಿಯಾಗಿ ಉಂಟು, ಅವರು ಕೇಳಿಕೊಂಡ ವರ ಆಗಿ ಉಂಟು. ಹಾಗೆ ಅನುಭವ ದೊಡ್ಡ ಗುರು ಅಂತ ಹೇಳುದು. ಅನುಭವದಿಂದ ದೊಡ್ಡ ಗುರು ಯಾವುದಿಲ್ಲ ಪ್ರಪಂಚದಲ್ಲಿ. ಆಗ ನಿಮ್ಮ ನಿಮ್ಮ ಅನುಭವವೇ ನಿಮಗೆ ಶ್ರೇಷ್ಠ ಅಂತ ಹೇಳುದು. ಇಷ್ಟೊತ್ತು ಇಲ್ಲಿ ಕಾದು ಕೂತ್ಕೊಳ್ಳೋದಕ್ಕೆ ನಿಮಗೆ ಭಗವಂತ ಒಳ್ಳೆಯದೇ ಮಾಡ್ತಾನೆ ಅಂತ ಹೇಳುದು. ನಿಮ್ಮ ನಿಮ್ಮ ಇಷ್ಟ ದೇವರು, ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು ನಿಮಗೆ ಒಳ್ಳೆ ದಾರಿಯನ್ನೇ ತೋರಿಸಲಿ ಅಂತ ಹೇಳುದು. ಆ ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆಯದೇ ಮಾಡ್ತಾಳೆ ಅಂತ ಹೇಳುದು. ಗೊತ್ತಾಯ್ತಾ? ಗೊತ್ತಾಯ್ತಾ?